ಇದ್ದಿದ್ದಂಗೆ ಹೇಳಿ ಕೊಟ್ಟೆ ಆಗಕ್ಕೆ ಯಾರೋ ಒಲ್ಲೆ ಅಂತಾರ. ಬರೀ ಸುಳ್ಳೊಂದು ಸೊಟ್ಟೊಂದು ಹೇಳಿ ಯಾಕವ್ವ ನಿಮ್ಮ ಮನೆ ಸ್ವಲ್ಪ ಆರಾಮಿಲ್ಲ ಅಂದ್ಗಳೇ, ಯಾರ ಮನೆಗೆ ಆರಾಮಿರೋದು? ಎಲ್ಲರ ಮನೆಗೆ ಆರಾಮಿರೋದಿಲ್ಲ, ಒಮ್ಮೊಮ್ಮೆ ತಪ್ತೀವಿ. ಹೌದು ರೀ, ನಮಗೆ ಸ್ವಲ್ಪ ಆದ ಕಾಡಿಕ ನೋಡೋ ನಿನಗಂದ್ರೆ ಏನು ಮಾಡ್ಬೇಕ್ರಿ ಅಪ್ಪ? ಏನಿಲ್ಲ, ತಾಯ್ತ ಕಟ್ಟಿಗೆ ತಾಯ್ತ ಕಟ್ಟಿದ್ರು ತಾಯ್ತ ಕಟ್ಟಿದ್ರೆ ನಮ್ಮ ಆರೋಗ್ಯ ಸುಧಾರ್ಸಂಗಿದ್ರೆ ನಾವು ದವಾಖಾನೆ ಯಾಕೆ ಹೋಗ್ಬೇಕು? ಸ್ವಲ್ಪ ಆಲೋಚನೆ ಮಾಡ್ಬೇಕು. ಆ ಇದು ದೇವರೇ ಕೊಟ್ಟ ನಮಗೆ ಮಿದುಳು, ದೇವರೇ ನಮಗೆ ಮಿದುಳು ಕೊಟ್ಟನ. ಮಿದುಳು ಕೊಟ್ಟದ್ದನ್ನು ಆಲೋಚನೆ ಮಾಡಿ ಸರಿನೋ ತಪ್ಪಂತ ಒಪ್ಪಿಕೊಳ್ತಕ್ಕಂಥ ಶಕ್ತಿ ನಮ್ಮೊಳಗಡೆ ದೇವರೇ ತುಂಬ್ಯಾನ. ಅದನ್ನು ಉಪಯೋಗ ಮಾಡ್ಬೇಕಿಲ್ಲ ನಾವು. ನಾವು ಉಪಯೋಗ ಮಾಡೋದೇ ಇಲ್ಲ ನೋಡ್ರಿ. ಈ ಬಲಗೈ ಉಪಯೋಗ ಮಾಡ್ಕ್ಯಾಂತ ಹೊಂಟೀವಿ, ಬಲಗೈ ಬಲಿಷ್ಠ ಆಗ್ಯದ. ಈ ಎಡಗೈ ಉಪಯೋಗ ಮಾಡಲ್ಲ, ಏನಾಗಿದೆ? ಎಡಗೈ ಗನಿಷ್ಠ ಕನಿಷ್ಠ ಆಗಿಬಿಟ್ಟದ. ಇದ್ರ ಕಡಿದ ಅಷ್ಟು ಶಕ್ತಿ ಇಲ್ಲ, ಈ ಕೈಗೆ ಆ ಶಕ್ತಿ ಅದ. ಯಾವ ಈ ಮಿದುಳು ಕೂಡ ಉಪಯೋಗ ಮಾಡಿದ್ರೆ ಮಾತ್ರ ಹಂಗೆ ಬಳಕೆ ಹಾಕ್ಯಂತ ಹೋಗ್ತದೆ, ಉಪಯೋಗ ಮಾಡ್ಲಂದ್ರೆ ಕೆಡ್ತದ. ಈಗ ಕೆಬ್ಬಣ ಅದ ರೀ, ಸುಮ್ಮನೆ ಸರಳ ಹೇಳ್ತೀನಿ ನಿಮ್ಗೆ ತಿಳಿಸಿ. ಕೆಬ್ಬಣ ಅದ, ಕೆಬ್ಬಣ ಇದು ಕಂಕರಟ್ ಕಂಕರ್ ಹಾಕಿ ಚೆತ್ತಿ ಹಾಕಿದ ಅಂತ ಇಟ್ಕಾರಿ, ಭಾಳ ಗಟ್ಟಿ ಮುಟ್ಟಿ ಮಜಬೂತ್ ಆಗ್ತದೆ. ಇದೇ ಕೆಬ್ಬಣ ಹೊರಗೆ ಬಿಟ್ಟಾಕ್ರಿ, ಹೊರಗೆ ಹಿಂಗೆ ರೋಡಿಗೆ, ಅದು ಗಾಳಿಗೆ ಮಳೆಗೆ ಬಿಸಿಲಿಗೆ ತುಕ್ಕಿಡ್ದು ಹೋಗ್ತದ, ಶಕ್ತಿ ಹೋಗಿಬಿಡ್ತದ. ಒಂದು ವೇಳೆ ಶಕ್ತಿ ಹೋಗ್ತಲ್ಲ, ಶಕ್ತಿ ಹೋದದ್ದ ಕಾಲಿಗೆ ನಿಮ್ಗೆ ತಡಿತಂತ ಇಟ್ಕಾರಿ, ಏನಾಗ್ತದೆ ಅದಕ್ಕೆ? ಗ್ಯಾಂಗ್ ಅದಕ್ಕೇನಂತ ಸೆಪ್ಟಿಕ್ ಆಗ್ತದೆ. ಸೆಪ್ಟಿಕ್ ಹಂಗೆ ಬಿಡ್ರಿ ನೀವು, ಸೆಪ್ಟಿಕ್ ಹಂಗೆ ಬಿಟ್ರೆ ಏನಾಗ್ತದೆ? ಸ್ವಲ್ಪ ದಿನ ಆದ್ಮೇಲೆ ಗ್ಯಾಂಗ್ರೀನ್ ಆಗ್ತದೆ. ಗ್ಯಾಂಗ್ರೀನ್ ಆದ್ರೆ ಭಾಳ ಕಷ್ಟ. ಹಾಗಾಗಿ ನಮ್ಮ ಬುದ್ಧಿಗೂ ಗ್ಯಾಂಗ್ರೀನ್ ಆಗ್ಯದ, ಸೆಪ್ಟಿಕ್ ಆಗ್ಯದ, ಎಷ್ಟು ಅಪಾಯ ಅದ. ಈಗ ನಮ್ಮ ಮಿದುಳಿಗೆ ಏನಾಗ್ಯದ? ಅಪಾಯ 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 ಬಂದು ಒಡ್ಡದ. ಈ ಅಪಾಯದಿಂದ ನಾವು ದೂರ ಆಗಬೇಕು. ಅಪಾಯದಿಂದ ನಾವು ದೂರ ಆಗಬೇಕಾದ್ರೆ ನಾವು ಪ್ರತಿ ತಿಂಗಳ ಬಸವ ಬೆಳಕು ಕಾರ್ಯಕ್ರಮಕ್ಕೆ ಬರಬೇಕು. ಜೊತೆಗೆ ಪ್ರತಿ ತಿಂಗಳ ಒಬ್ಬೊಬ್ಬರು ಅತಿಥಿಗಳು ಬರ್ತಾರೆ, ಅವ್ರ ವಚನ ಸಾಹಿತ್ಯವನ್ನು ಸರಿಯಾಗಿ ಓದ್ಕೊಂಡಿರ್ತಾರೆ. ಬೇರೆ ಬೇರೆ ವಿಚಾರಗಳು ಹೇಳೋರು ಸಾವಿರ ಮಂದಿ ಸಿಗ್ತಾರೆ ನಿಮ್ಗೆ. ನಿಮ್ಮನ್ನು ಎಬ್ಬಸರು ಯಾರು ಸಿಕ್ಕೋದಿಲ್ಲ, ನಿಮ್ಮನ್ನು ಚೋಬಡ ಮಲಸರು ಸಿಗ್ತಾರೆ. ಆ ದಿನ ಈ ದಿನ ಒಳ್ಳೆಯದೆಂದು ಕೇಳುತ್ತಾ ಅಲೆಯದಿರು. ನಾವು ದಿನ ಸುರುವೆ ಇವತ್ತೇನು ದಿನ ಚಲೋ ಅದಿಲ್ರಿ, ವಾರ ಚಲೋ ಅದಿಲ್ರಿ, ಗಳಿಗೆ ಚಲೋ ಅದಿಲ್ಲ ಅಂತ ಕೇಳೋರು ನಾವೆಲ್ಲ. ಗಳಿಗೆಗೆ ನಾವು ಗಂಟು ಬಿದ್ದೀವಿ, ದಿನಕ್ಕೆ ಗಂಟು ಬಿದ್ದೀವಿ ನಾವು. ಆ ದಿನ ಈ ದಿನ ಒಳ್ಳೆಯದೆಂದು ಕೇಳುತ್ತಾ ಅಲೆಯದಿರು, ಇಂದಿನ ದಿನವೇ ಶ್ರೇಷ್ಠವೆಂದು ಅರಿತು ನಡೆಯುತ್ತಿರು, ನೀನು ಅರಿತು ನಡೆಯುತ್ತಿರು. ಭಯವು ತುಂಬುವ ದೇವರು ಧರ್ಮವು ಬೇಡವೇ ಎಂದೆಂದು, ಕಾಯಕ ದಯೆಯು ಹೇಳುವ ಧರ್ಮವು ಬೇಕು ನಮಗಿಂದು. ಎಲ್ಲಿದೆ ಧರ್ಮವು ಯಾವುದೋ ದೇವರು, ಆ ದಿನ ಈ ದಿನ ಒಳ್ಳೆಯದೆಂದು ಕೇಳುತ್ತಲೆಯದಿರು, ಇಂದಿನ ದಿನವೇ ಶ್ರೇಷ್ಠವೆಂದು ಅರಿತು ನಡೆಯುತ್ತಿರು. ಕತ್ತಲೆಯಲ್ಲಿ ಬೆಳಕನ್ನಿಟ್ಟು ಬಿಟ್ಟವರು ಯಾರೋ, ನೊರೆವಾಲೊಳಗೆ ತುಪ್ಪವನ್ನಿಟ್ಟು ಕುಳಿತವರು ಯಾರೋ. ಕತ್ತಲೆಯಲ್ಲಿ ಬೆಳಕನ್ನಿಟ್ಟು ಬಿಟ್ಟವರು ಯಾರೋ, ನೊರೆವಾಲೊಳಗೆ ತುಪ್ಪವನ್ನಿಟ್ಟು ಕುಳಿತವರು ಯಾರೋ.
ಇಲ್ಲವೋ ದೇವರು ಸ್ಥಾವರ ಗುಡಿಯಲಿ, ಇಲ್ಲವೋ ಧರ್ಮವೂ ಮಠಗಳಾಡಿಯಲಿ, ತನು ಸೂತಕ ಮನ ಸೂತಕ ಇಲ್ಲವು ಎಂದೆಂದು, ಜನನ ಸೂತಕ ಮರಣ ಸೂತಕ ಸುಳ್ಳು ಸೃಷ್ಟಿಗಳು. ಅರಿಯಿರೋ ಅರಿರೋ ಸತ್ಯವಾರಿರೋ, ತಿಳಿಯಿರೋ ತಿಳಿಯಿರೋ ಶರಣರ ಪಥವನು, ವೇದವೆಂಬುದು ಓದಿನ ಮಾತು ತಿಳಿಯಿರೋ ನೀವೆಲ್ಲ, ಶಾಸ್ತ್ರಗಳೆಲ್ಲವೂ ಸುಲಿಗೆ ಕೋರರ ಅಸ್ತ್ರಗಳು ಎಲ್ಲ. ವೇದವೆಂಬುದು ಓದಿನ ಮಾತು ತಿಳಿಯಿರೋ ನೀವೆಲ್ಲ, ಶಾಸ್ತ್ರಗಳೆಲ್ಲವೂ ಸುಲಿಗೆ ಕೋರರ ಅಸ್ತ್ರಗಳು ಎಲ್ಲ. ತನು ಬತ್ತಲೆ ಮಂಡೆ ಬೋಳು ನಾಟಕವು ಎಲ್ಲ, ಭಾವ ಬತ್ತಲೆ ಆಗದೆ ಎಲ್ಲವೂ ಕತ್ತಲೆಯೋ ಅಣ್ಣ. ಆ ದಿನ ಈ ದಿನ ಒಳ್ಳೆಯದೆಂದು ಕೇಡುತ್ತಾಲೆ ಎದಿರು, ಇಂದಿನ ದಿನವೇ ಶ್ರೇಷ್ಠವೆಂದು ಅರಿತು ನಡೆಯುತ್ತಿರು, ಶರಣ ಅರಿತು ನಡೆಯುತ್ತಿರು.